ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ವಿದಾಯವನ್ನ ಹೇಳಿ ಎರಡ್ ಸಾವಿರದ ಇಪ್ಪತ್ತೈದನ್ನ ಬರಮಾಡ್ಕೊಂಡಿದ್ದೇವೆ. ರಾಜ್ಯಾದ್ಯಂತ ಇರುವಂತಹ ಎಲ್ಲ ದೇವಾಲಯಗಳಲ್ಲೂ ಕೂಡ ವಿಶೇಷವಾಗಿ ಪೂಜೆ ನೆರವೇರ್ತಾ ಇದೆ. ಇವತ್ತು ನಾವಿದ್ದೇವೆ ನಾಡಿನ ಅಧಿದೇವತೆ ಶಕ್ತಿ ದೇವತೆ ಶ್ರೀ ಚಾಮುಂಡೇಶ್ವರಿ ಸನ್ನಿಧಾನದಲ್ಲಿ. ರಾಜ್ಯದ ನಾನಾ ಮೂಲೆಗಳಿಂದ ಹೊಸ ವರ್ಷದ ಮೊದಲ ದಿನವನ್ನ ಆಚರಿಸಲಿಕ್ಕೆ ಈ ದೇವಸ್ಥಾನಕ್ಕೆ ಭಕ್ತರು ಬಂದಿದ್ದಾರೆ. ಹಾಗೂ ಕೂಡ ಈ ದೇವಸ್ಥಾನದ ಪ್ರಣಾಂಗವನ್ನು ಪ್ರಣಾಂಗಣವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ, ವಿಶೇಷ ಹೂಗಳಿಂದ ಅಲಂಕಾರವನ್ನ ಮಾಡಲಾಗಿರುವಂತದ್ದು. ಹೊಸ ವರ್ಷಕ್ಕೆ ಚಾಮುಂಡೇಶ್ವರಿಯ ದೇವಸ್ಥಾನದ ಪ್ರಣಾಂಗಣವನ್ನ ವಿವಿಧ ಹೂಗಳಿಂದ ಅಲಂಕಾರವನ್ನ ಮಾಡಲಾಗಿರುವಂತದ್ದು. ಹಾಗೂ ಕೂಡ ಚಾಮುಂಡೇಶ್ವರಿಗೆ ವಿಶೇಷವಾಗಿ ಇವತ್ತು ಪೂಜೆಯನ್ನು ಸಲ್ಲಿಸಲಾಗಿದೆ. ರಾಜ್ಯದ ನಾನಾ ಮೂಲಗಳಿಂದ ಭಕ್ತರು ಬೆಳಗ್ಗೆಯಿಂದನೇ ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡಿತಾ ಇದ್ದಾರೆ. ಒಂದಷ್ಟು ಭಕ್ತರನ್ನ ನಾನು ಮಾತನಾಡಿಸ್ತೀನಿ. ಸರ್ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ಬೆಂಗಳೂರಿಂದ.
ಬೆಂಗಳೂರಿಂದ. ಓಕೆ, ಎಷ್ಟು ಗಂಟೆ ಕ್ಯೂ ಹಚ್ಚಿದ್ರಿ?
ನಾವು ಎರಡು ಅವರ್ ಆಯ್ತು.
ಎರಡು ಅವರ್ ಆಯ್ತು.
ಮುನ್ನೂರು ರೂಪಾಯಿ ಟಿಕೆಟ್, ಮುನ್ನೂರು ರೂಪಾಯಿ ಟಿಕೆಟ್.
ಹಾ, ಮುನ್ನೂರು ರೂಪಾಯಿ ಟಿಕೆಟ್. ಓಕೆ, ವರ್ಷದ ಮೊದಲ ದಿನವನ್ನ ದೇವಿ ದರ್ಶನದೊಟ್ಟಿಗೆ ಆಚರಣೆ ಮಾಡ್ತಾ ಇದ್ದೀರಾ, ಏನ್ ಅನ್ಸುತ್ತೆ?
ಎಲ್ಲರೂ ಆಚರಣೆ ಮಾಡ್ಬೇಕು ಅಂತ ನಮ್ಗೆ ಒಳ್ಳೆ ಉದ್ದೇಶದಿಂದ ಹೇಳ್ತೀವಿ. ಎಲ್ಲರೂ ಫ್ರೀ ಮಾಡ್ಕೊಂಡ್ ಬಂದಿದ್ದಾರೆ ಖಂಡಿತ.
ಸರ್ ಎಲ್ಲಿಂದ ಬಂದಿದ್ದೀರಾ?
ನಾವು ಚನ್ನಪಟ್ಟಣದಿಂದ ಬಂದಿದ್ದೇವೆ.
ಚನ್ನಪಟ್ಟಣದಿಂದ ಬಂದಿದ್ದೀರಾ. ಎಷ್ಟು ಗಂಟೆ ಕ್ಯೂ ಹಚ್ಚಿದ್ರಿ?
ಒನ್ ಒನ್ ಅವರ್ ಆಯಿತು.
ಒನ್ ಅವರ್ ಆಯ್ತು.
ಹೌದು,
ಏನ್ ಅನ್ಸುತ್ತೆ ಹೊಸ ವರ್ಷ ಮೊದಲನೇ ದಿನ?
ಚೆನ್ನಾಗಿದೆ. ನಾವು ಪ್ರತಿ ವರ್ಷನೂ ಬರ್ತಾರೆ.
ಇದಿಷ್ಟು ಭಕ್ತರ ಮಾತುಗಳಾಗಿರುವಂತದ್ದು. ಹೊಸ ವರ್ಷದ ಮೊದಲ ದಿನವನ್ನ ಚಾಮುಂಡೇಶ್ವರಿ ಸನ್ನಿಧಾನದಲ್ಲಿ ನಾವು ಆಚರಣೆ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಸತೀಶ್ ಜೊತೆ ಸುಬ್ರಹ್ಮಣ್ಯ ಆತ್ರೇಯ, Indian TV Mysuru.